ಕಾರ್ಯಕ್ರಮ ತುಂಬಾ ವೈಭವವಾಗಿ ವ್ಯವಸ್ಥೆ ಮಾಡಿದ್ದೀರಾ. ನಿಜವಾಗ್ಲೂ ಕೂಡ ಹುಸೇನ್ ಇದೇನು ಹೊಸ ಕಾರ್ಯಕ್ರಮ ಏನಲ್ಲ, ಈಗಾಗಲೇ ಇಂಥ ಕಾರ್ಯಕ್ರಮಗಳು ಸಾವಿರಾರು ಮಾಡಿರ್ತಕ್ಕಂಥದ್ದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮುಳಬಾಗಿಲುಗಳನ್ನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ, ಆದರ್ಶ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀಯುತ ಗೌರವಾನ್ವಿತ ನಮ್ಮ ಆದಿನಾರಾಯಣರು ನಿಜವಾಗ್ಲೂ ಕೂಡ ಅವ್ರ ಬಗ್ಗೆ ಅದಕ್ಕೆಲ್ಲ ಅವರು ಎಲ್ಲೂ ಕೂಡ ಎಲ್ಲಿ ಯಾರಿಗೂ ಬೆರಳೆ ಯಾರಿಗೂ ಹೇಳ್ಕೊಂಡಿಲ್ಲ ಅವ್ರ ಕಾರ್ಯಕ್ರಮಕ್ಕೆ ಏನೇನ್ ಮಾಡಿದೀವಿ ಅಂತ. ನಿಜವಾಗ್ಲು ಯಾಕಂತ ಹೇಳಿದ್ರೆ ಅಷ್ಟೊಂದು ಮಾಡಿದಾರೆ ಪಾಪ. ಈ ತಾಲೂಕಲ್ಲಿ ಪ್ರತಿ ಮನೆಯಲ್ಲೂ ಕೂಡ ವಾಲ್ ಕ್ಲಾಕ್ಗಳನ್ನ ಫಸ್ಟ್ ಕೊಟ್ಟಿದ್ರ ಜೊತೆಗೆ ಎಲ್ಲಾ ಹಬ್ಬ ಹರಿದಿನಗಳಿಗೆ, ಕಾರ್ಯಕ್ರಮಗಳಿಗೆ ತುಂಬಾ ಶಕ್ತಿಯುತವಾಗಿ ಸಹಾಯ ಮಾಡಿರ್ತಕ್ಕಂಥ ಹಸ್ತ ಆದಿನಾರಾಯಣ. ಯಾಕಂತ ಹೇಳಿದ್ರೆ ನಾನು ಕಣ್ಣಾರೆ ನೋಡಿದೀನಿ ಸುಮಾರು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಅವರಿಂದ ನಾನು ಸುಮಾರು ಕಾರ್ಯಕ್ರಮ ಮಾಡಿದೀವಿ ಅವರಿಂದ. ನಿಜವಾಗ್ಲೂ ಕೂಡ ಅವ್ರ ಬಗ್ಗೆ ಹೇಳುವಂತ ವೇದಿಕೆ ಇದು ಆಗ್ಬೇಕು ಹೇಳಿದೀನಿ. ನೀಲಕಂಠೇಗೌಡರು ಇದನ್ನ ವ್ಯವಸ್ಥಿತವಾಗಿ ಗುರುತಿಸಿ ಆದಿನಾರಾಯಣರವರು ಈ ತಾಲೂಕಿಗೆ ಎಷ್ಟು ಅವಶ್ಯಕತೆ ಇದೆ ಅನ್ನೋದನ್ನ ಮನವರಿಕೆ ಮಾಡಿಕೊಡ್ಲಿಕ್ಕೆ ಹೊರಟಿದ್ದಾರೆ. ಮತ್ತು ನಮ್ಮ ರಾಘವೇಂದ್ರ ಗೌಡರು, ರಾಮಲಿಂಗಾರೆಡ್ಡಿ ಅವರು, ಮತ್ತು ವಿಜಯ್ ಇವರು, ನಮ್ಮ ಗುಜರಾತ್ ಮಂಜಣ್ಣ, ಮತ್ತೆ ನಮ್ಮ ಅಮಾನ್ಗೌಡ ಮತ್ತು ನಮ್ಮ ಇನ್ನೊಬ್ಬ ಕಾಂಗ್ರೆಸ್ ಮುಖಂಡರು ಉಮಾಶಂಕರಣ್ಣ, ಸುಹೇಲ್ ಪಾಷಾ ಮತ್ತು ನಯದ್ ವಾಮ್ ನಯದ್ ಅಂತ ಅವರು ಒಳ್ಳೆ ಹೆಸರು ಮಾಡಿದ್ದಾರೆ. ನಗರಸಭೆಯಲ್ಲಿ ಒಳ್ಳೆ ಕೆಲಸ ಮಾಡಿಸ್ ಮಾಡ್ತಿದ್ದಾರೆ. ಸುಮಾರು ಈ ನಗರದಲ್ಲಿ ಒಂದಷ್ಟು ಪರಿವರ್ತನೆ ಕೆಲಸ ಮಾಡಿದಂಥವ್ರು ನಮ್ಮ ಜಿಲ್ಲಾಧ್ಯಕ್ಷರು ಉಮಾಶಂಕರ್ ಅವರು, ರಾಘವೇಂದ್ರ ಅವರು. ನಿಜವಾಗ್ಲೂ ಕೂಡ ಅನೇಕರು ಸುಮಾರು ಜನ ವೇದಿಕೆಯಲ್ಲಿದ್ದೀರಿ. ಇದು ಯಾಕಂತ ಹೇಳಿದ್ರೆ ಕಾರ್ಯಕ್ರಮದ ಒಂದು ಮೆರುಗು, ಕಾರ್ಯಕ್ರಮದ ಒಂದು ಶಕ್ತಿ ತುಂಬಾ ಮತ್ತೆ ಮತ್ತೆ ಇಂಥ ಕಾರ್ಯಕ್ರಮಗಳನ್ನ ನಾವು ಪದೇ ಪದೇ ಮಾಡೋಕ್ಕೂ ಆಗುದಿಲ್ಲ. ಈ ಸಂದರ್ಭದಲ್ಲಿ ನೀವು ಸ್ವಲ್ಪ ತಾಳ್ಮೆ ಕೊಟ್ಟು ಕಾರ್ಯಕ್ರಮದ ಒಂದು ಮಹತ್ವವನ್ನ ಅರಿಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಭವಿಷ್ಯತ್ಗಳು ಯಾವ ರೀತಿ ರೂಪಿಸ್ಕೋಬೇಕು, ಯೋಜನೆಗಳೇನಿದ್ದಾವೆ, ಸರ್ಕಾರದ ಯೋಜನೆಗಳನ್ನ ನೇರವಾಗಿ ಇವತ್ತು ಕನ್ನಡ ರಕ್ಷಣಾ ವೇದಿಕೆ ಒಂದು ಬ್ಯಾನರ್ ಅಡಿಯಲ್ಲಿ ಸಾವಿರಾರು ಕಾರ್ಯಕ್ರಮ ಮಾಡುವ ಮುಖಾಂತರ, ಒಂದು ಬ್ಲಡ್ ಕ್ಯಾಂಪ್ ಮಾಡುವ ಮುಖಾಂತರ, ಕೊರೋನಾ ಕಾಲದಲ್ಲಂತೂ ನಾನು ಹುಸೇನ್ಗೆ ತುಂಬಾ ಧನ್ಯವಾದಗಳು ಹೇಳ್ಬೇಕು. ಯಾಕಂತ ಹೇಳಿದ್ರೆ ಕೊರೋನಾ ಕಾಲದಲ್ಲಿ ಸೈನಿಕರೇ ಮುಂದೆ ಬರಲ್ಲ, ಆದರೆ ಹುಸೇನು ಆ ಕೊರೋನಾ ಕಾಲದಲ್ಲಿ ಕೂಡ ತಮ್ಮ ಕುಟುಂಬದಲ್ಲಿ ಅವರ ಮನೆಯಲ್ಲಿ ಅಡಿಗೆ ಮಾಡ್ಕೊಂಡು ಬಂದು ತುಂಬಾ ಕಷ್ಟ ಕಾಲದಲ್ಲಿ ಇರ್ತಕ್ಕಂಥವರಿಗೆ, ತುಂಬಾ ನಿರಾಶ್ರಿತರಿಗೆ ಆಹಾರವನ್ನು ಕೊಟ್ಟಂತ, ಪ್ಯಾಕೆಟ್ಗಳು ಕೊಟ್ಟಂತದ್ದನ್ನು ನಾನು ಕಣ್ಣಾರೆ ನೋಡಿದ್ದೀನಿ. ನಿಜವಾಗ್ಲೂ ಕೂಡ ಆಪತ್ ಕಾಲಕ್ಕೆ ಆದವನೇ ಆಪತ್ ಬಾಂಧವ. ಇಲ್ಲಿ ಯಾವುದೇ ಜಾತಿ ಧರ್ಮ ಅದು ಮುಖ್ಯ ಅಲ್ಲವೇ ಅಲ್ಲ, ಮಾನವೀಯತೆ ಮುಖ್ಯ. ಮಾನವೀಯ ಮೌಲ್ಯಗಳು ತುಂಬಾ ಮುಖ್ಯ. ಅದನ್ನು ಯಾರು ಕಾಪಾಡ್ಕೊಂಡಿರ್ತಾರೆ ಅವರೇ ನಿಜವಾದ ನಾಯಕ. ಸಮಾಜಕ್ಕೇನು ಕೊಡದೆ ಕೇವಲ ಪಡೆಯುತ್ತಾ ಹೋದ್ರೆ ಆ ಸಮಾಜ ದುರ್ಬಲ ಆಗ್ತದೆ.
ಇದು ನಿಜವಾಗ್ಲೂ ಕೂಡ ವ್ಯಕ್ತಿ ವ್ಯಕ್ತಿ ನಿರ್ಮಾಣವಾಗದೆ ದೇಶದ ನಿರ್ಮಾಣ ಸಾಧ್ಯವಿಲ್ಲ. ನಿಜವಾಗ್ಲೂ ಕೂಡ ಹುಸೇನು ಆ ದಿಕ್ಕಲ್ಲಿ ಹೆಜ್ಜೆ ಹಾಕಿದ್ದಾರೆ. ಅವ್ರಿಗೆಲ್ಲ ರೀತಿ ಎಲ್ಲಾ ರೀತಿಯ ಸಹಕಾರ ವಿಶೇಷವಾಗಿ ನೀವು ನೀಡಿದ್ದೀರಿ. ಏನು ಆಟೋ ಚಾಲಕರ ಸಂಘ ಇವತ್ತು ಹೊಸದಾಗಿ ಒಂದು ನಿರ್ಮಾಣ ಆಗಿದೆ. ಇದುವರೆಗೂ ಕೂಡ ಮುಳಬಾಗಲಲ್ಲಿ ಆಟೋ ಚಾಲಕರನ್ನ ನೋಡಿದೀವಿ, ಇಲ್ಲ ಅನ್ನಿಲ್ಲ. ಆದ್ರೆ ಅವ್ರಿಗೆ ಭದ್ರತೆ ಇಲ್ಲ, ಅವ್ರ ಭವಿಷ್ಯದ ಬಗ್ಗೆ ಅರಿವಿರ್ಲಿಲ್ಲ, ಅವರಿಗೆ ಯಾವ ಯೋಜನೆಗಳಿದ್ದಾವೆ ಅಂತ ಗೊತ್ತಿಲ್ಲ. ಇವತ್ತು ಅವರ ಬದುಕಿಗೆ, ಅವರ ಕುಟುಂಬಕ್ಕೆ, ಅವರ ಭದ್ರತೆಗೆ ಏನೆಲ್ಲ ಸರ್ಕಾರದ ಯೋಜನೆಗಳಿದ್ದಾವೆ, ವಿಶೇಷವಾಗಿ ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥವ್ರನ್ನ ಯಾವ ರೀತಿ ನಾವು ಗೌರವಿಸಿಕೊಂಡು ಸರ್ಕಾರದಿಂದ ಯೋಜನೆಗಳನ್ನು ತಗೊಬಂದು ಮತ್ತೆ ಆಟೋ ಕುಟುಂಬಗಳಿಗೆ ಒಂದು ಸುಭದ್ರವಾದ ಭವಿಷ್ಯತ್ತನ್ನ ನಿರ್ಮಾಣ ಮಾಡಿಕೊಡಬಹುದು ಅನ್ನೋದನ್ನ ಹುಸೇನ್ ಅವರು ಮನಗಾಣಿದ್ದಾರೆ. ಅವರ ಕನಸು ನಿಜವಾಗ್ಲೂ ಕೂಡ ನಿಮ್ಮ ನಿಮ್ಮ ಮಕ್ಕಳು ಆಟೋ ಓಡಿಸೋರ ಮಕ್ಕಳು ಆಟೋ ಓಡಿಸೋರಾಗಬಾರ್ದು, ಇಡೀ ದೇಶ ನಡೆಸೋರಾಗಬೇಕು, ಇಂಜಿನಿಯರ್ಗಳಾಗಬೇಕು, ಡಾಕ್ಟರ್ಗಳಾಗಬೇಕು ಅಂತ ಅವ್ರ ಮನಸ್ಥಿತಿ. ಕಾಲೆಳೆಯವನು ಯಾವತ್ತಿದ್ರು ಕೂಡ ಕಾಲು ಕೆಳಗಡೆ ಇರ್ತಾರೆ ಅಂತ ಆವಾಗ ಅವ್ರು ಮಾತಾಡಿದ ಹುಸೇನ್. ಕಾಲು ಎಳೆಯೋ ಬುದ್ಧಿ ಒಳ್ಳೇದಲ್ಲ. ಇನ್ನೊಬ್ಬರಿಗೆ ಭುಜ ಕೊಟ್ಟವನು ಯಾವತ್ತು ಮೇಲೆ ಬರ್ತಾನೆ, ಇನ್ನೊಬ್ರು ಭುಜ ಕೊಡ್ತಾನೆ. ಕಾಲು ಎಳೆದ್ರೆ ಅವನ ಕಾಲು ಕೆಳಗಡೆ ಇರ್ತಾನೆ ಅನ್ನೋದನ್ನ ನಾನು ಮನವರಿಕೆ ಆಗ್ಬೇಕು. ಇದು ಸಮಾಜದಲ್ಲಿ ಒಳ್ಳೆ ಸಂದೇಶಗಳು ಇವೆಲ್ಲ. ಇವೆಲ್ಲ ಕೂಡ ನಾವು ಅರ್ಥ ಬದುಕು ಬಾಳಬೇಕು. ನೀವು ಇವತ್ತು ಹುಸೇನ್ ರವರ ಕೈ ಬಲಪಡಿಸಿ ಇಷ್ಟೊಂದು ಕಾರ್ಯಕ್ರಮಗಳು ಮಾಡ್ಕೊಂಡ್ ಬಂದಿದ್ದೀರಿ. ಬ್ಲಡ್ ಕ್ಯಾಂಪ್ ನೋಡಿದೆ ನಾನು, ತುಂಬಾ ಏನು ಸುಮಾರು ಒಂದು ಐನೂರು ಜನ ಡಾಕ್ಟರ್ಗಳು ಬಂದು ಬ್ಲಡ್ ಕ್ಯಾಂಪ್ ಅಲ್ಲಿ ರಕ್ತದಾನ ಮಾಡಿದ್ರು. ಏನು ಹುಸೇನ್ ಆಯೋಜನೆ ಮಾಡಿರ್ತಕ್ಕಂಥವ್ರು ಒಳ್ಳೆ ಒಳ್ಳೆ ಪರಿಣಿತರು, ಪ್ರಬುದ್ಧರು, ಶಕ್ತಿವಂತರು ಎಲ್ಲರೂ ಕೂಡ ಬಂದು ಕಾರ್ಯಕ್ರಮದಲ್ಲಿ ಮಾಡಿದ್ರು. ಹುಸೇನ್ ರವರು ಏನಾದ್ರು ನಿಜವಾಗ್ಲೂ ಕೂಡ ಯಾವ್ದಾದ್ರು ಒಂದು ಅಧಿಕಾರ ಕೊಟ್ರೆ ಈ ಸಮಾಜದಲ್ಲಿ ನನ್ಗಂತೂ ತಿಳಿದ ಮಟ್ಟಿಗೆ ಎಲ್ಲ ವರ್ಗಗಳನ್ನ ಜಾತ್ಯತೀತವಾಗಿ ಸಮಗ್ರವಾಗಿ ಸಮಾಜವನ್ನ ಸುಧಾರಣೆ ಮಾಡಲಿಕ್ಕೆ ತುಂಬಾ ಕಷ್ಟಪಡ್ತಾನೆ. ಆತನಿಗೆ ಆ ಶಕ್ತಿ ಇದೆ ಅನ್ನೋದನ್ನ ನಾನು ಹೇಳ್ತೀನಿ. ನಾಡು ನುಡಿ ನೆಲ ಜಲಕ್ಕಾಗಿ ತಾವು ಸಂಪೂರ್ಣವಾಗಿ ಸಮರ್ಪಣೆ ಆಗಬೇಕು. ಸಮಾಜಕ್ಕೆ ನಿಮ್ಮಿಂದ ಯಾವತ್ತಾದ್ರೂ ಒಂದು ಕೊಡುಗೆ ಇರಬೇಕು. ಆಟೋ ಚಾಲಕರಲ್ಲಿ ಸುಮಾರು ಏನು ಅರಿವಿನ ಕೊರತೆ ಇದೆ. ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಅವರಿಂದ ಎಡವಟ್ಟುಗಳು ಕೂಡ ಆಗಿರ್ತಕ್ಕಂಥದ್ದನ್ನ ಸರಿಪಡಿಸಿಕೊಂಡು ಮುಂದೆ ಭವಿಷ್ಯತ್ತಿನಲ್ಲಿ ಸಮಾಜಕ್ಕೆ ನೀವು ಕೂಡ ಸದಾ ಸೇವೆ ಮಾಡುವಂತ ಮನೋಭಾವ ನಿಮ್ಮಲ್ಲಿ ಆಗಬೇಕು. ನೀವು ನಿಮ್ಮ ಕುಟುಂಬಗಳು ಸುಭದ್ರವಾಗಿರ್ಬೇಕು. ವಿಶೇಷವಾಗಿ ಇಂಥ ಕಾರ್ಯಕ್ರಮಗಳು ಹೆಚ್ಚಿಗೆ ಮೂಡಿ ಬರಬೇಕಾಗಿದೆ ಅಂತ ಹೇಳ್ತಾ ವೇದಿಕೆಯಲ್ಲಿ ಅವಕಾಶವನ್ನ ದೊಡ್ಡವರು ಮಾತಾಡೋರು ಸುಮಾರು ಜನ ಇದ್ದಾರೆ. ನಾನು ಈ ನಾಲ್ಕು ಮಾತುಗಳನ್ನು ಹೇಳಿ ಏನು ನಿಜವಾಗ್ಲೂ ಕೂಡ ನಿಮ್ಮಲ್ಲಿ ಇಂಥ ಅರಿವು ಬರಬೇಕು. ಮುಂದಿನ ದಿನಗಳಲ್ಲಿ ನೀವು ಇನ್ನ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮಾಡಿ ಸಮಾಜಕ್ಕೆ ನಿಮ್ಮನ್ನ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಮುಂದೆ ನಿಮ್ಮ ಭವಿಷ್ಯತ್ತುಗಳನ್ನ, ನಿಮ್ಮ ಕುಟುಂಬಗಳನ್ನ ಒಳ್ಳೆ ದಿಕ್ಕಲ್ಲಿ ತಗೊಂಡು ಹೋಗ್ಬೇಕಂತ ಹೇಳಿ ಈ ನಾಲ್ಕು ಮಾತುಗಳು ಮಾತಾಡಿ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಜೈ ಭಾರತ ಮಾತೆ, ಜೈ ಕನ್ನಡಾಂಬೆ.